Hello guys, welcome back my channel. Guys, ಹಿಂದಿನ ವಿಡಿಯೋದಲ್ಲಿ ನಾವು ವಿಷ್ಣುವಿನ ದಶಾವತಾರಗಳು ಯಾವುವು ಎಂದು ತಿಳಿದುಕೊಂಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ವಿಷ್ಣುವಿನ ಮೊದಲನೇ ಅವತಾರವಾದ ಮತ್ಸ್ಯ ಅವತಾರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮತ್ಸ್ಯ ಅವತಾರವು ಹಿಂದೂ ಧರ್ಮದಲ್ಲಿ ಭಗವಾನ್ ವಿಷ್ಣುವಿನ ಮೊದಲ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಮತ್ಸ್ಯ ಎಂಬುದು ಮೀನು ಅಥವಾ ಜಲಚರ ಜೀವಿಯ ರೂಪವನ್ನು ಸೂಚಿಸುತ್ತದೆ. ಇದು ದಶ ಅವತಾರಗಳಲ್ಲಿಯೇ ಮೊದಲನೆಯದು. ಮತ್ಸ್ಯ ಅವತಾರದ ಕಥೆಯು ಪ್ರಾಚೀನ ಹಿಂದೂ ಧರ್ಮದ ಪುರಾಣಗಳಲ್ಲಿ, ವಿಶೇಷವಾಗಿ mathsya purana, bhagavatha purana ಮತ್ತು ಮಹಾಭಾರತದ ಶಾಂತಿ ಪರ್ವದಲ್ಲಿ ವಿವರಿಸಲಾಗಿದೆ. ಈ ಅವತಾರದ ಕಥೆ ಪ್ರಪಂಚವನ್ನು ಮಹಾಪ್ರಳಯದಿಂದ ರಕ್ಷಿಸುವ ಮೂಲಕ ಪ್ರಾರಂಭವಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ರಾಜ ಸತ್ಯವ್ರತನು ತಪಸ್ಸು ಮಾಡುತ್ತಿದ್ದನು. ಒಂದು ದಿನ ಅವನು ನದಿಯಲ್ಲಿ ಸ್ನಾನ ಮಾಡುತ್ತಿರುವಾಗ ಅವನ ಕೈಯಲ್ಲಿ ಒಂದು ಸಣ್ಣ ಮೀನು ಬಂದು ಬೀಳುತ್ತದೆ. ಆ ಮೀನು ಅವನಿಗೆ ಕಾಪಾಡಿಕೊಳ್ಳುವಂತೆ ವಿನಂತಿಸುತ್ತದೆ. ಸತ್ಯವ್ರತನು ಅದನ್ನು ತನ್ನ ಕಾಮಂಡಲದಲ್ಲಿ ಇಡುತ್ತಾನೆ. ಆದರೆ ಆ ಮೀನು ವೇಗವಾಗಿ ಬೆಳೆದೊಡನೆ ರಾಜನು ಅದನ್ನು ಬೃಹತ್ ಸರೋವರಕ್ಕೆ, ನಂತರ ಸಮುದ್ರಕ್ಕೆ ಬಿಟ್ಟು ಬೆಳೆಸುತ್ತಾನೆ. ಆ ಮೀನು ವಿಷ್ಣುವಿನ ಅವತಾರವಾಗಿದ್ದು, ಭಗವಾನ್ ವಿಷ್ಣು ಸ್ವತಃ ಮತ್ಸ್ಯ ರೂಪದಲ್ಲಿ ರಾಜನಿಗೆ ಪ್ರತ್ಯಕ್ಷವಾಗಿ ಮಹಾಪ್ರಳಯದ ಬಗ್ಗೆ ತಿಳಿಸುತ್ತಾನೆ. ಭೂಮಿಯ ಮೇಲೆ ಲಾಂಛನವಾಗಿದ್ದ ಮಾನವ ಕುಲವನ್ನು ಮತ್ತು ಎಲ್ಲ ಜೀವಚರಗಳನ್ನು ಪ್ರಳಯದಿಂದ ಉಳಿಸಲು ಸತ್ಯವ್ರತನಿಗೆ ಉಪದೇಶ ನೀಡುತ್ತಾರೆ. ಭಗವಾನ್ ವಿಷ್ಣು ಒಂದು ಮಹಾನೌಕೆ ನಿರ್ಮಿಸಲು ರಾಜನಿಗೆ ಆದೇಶಿಸುತ್ತಾರೆ ಮತ್ತು ಆ ನೌಕೆಯಲ್ಲಿ ಸಪ್ತರ್ಷಿಗಳು, ಔಷಧಿ ಗಿಡಗಳು, ಬೀಜಗಳು ಮತ್ತು ಪ್ರಾಣಿಗಳನ್ನು ಕರೆದೊಯ್ಯುವಂತೆ ಹೇಳುತ್ತಾರೆ. ಅದೇ ರೀತಿಯಾಗಿ ರಾಜನು ದೊಡ್ಡ ನೌಕೆಯೊಂದನ್ನು ಮಾಡಿಸುತ್ತಾನೆ. ನಂತರ ಮಹಾಪ್ರಳಯ ಆಗುತ್ತದೆ. ಭೂಮಿ ಸಂಪೂರ್ಣ ಜಲಾವೃತವಾಗುತ್ತದೆ. ಆಗ ಸತ್ಯವ್ರತನು ನೌಕೆಯನ್ನು ಕಟ್ಟಿಸಿ ಮತ್ಸ್ಯನು ಆ ನೌಕೆಯನ್ನು ಸುರಕ್ಷಿತವಾಗಿ ಹಿಮವಂತ ಪರ್ವತದ ಶಿಖರದವರೆಗೂ ಎಳೆಯುತ್ತಾನೆ. ಪ್ರಳಯದ ನಂತರ ಸತ್ಯವ್ರತನು ದೇವರ ಅನುಗ್ರಹದಿಂದ ಮಾನವ ಕುಲವನ್ನು ಪುನರ್ಸ್ಥಾಪಿಸುತ್ತಾನೆ. ಈ ರಾಜನು ಮುಂದೆ ಪ್ರಸಿದ್ಧಿಯಾಗುತ್ತಾನೆ. ಈ ಕಥೆಯ ಮೂಲಕ ಭಗವಾನ್ ವಿಷ್ಣು ಸೃಷ್ಟಿಯ ರಕ್ಷಕನಾಗಿ ಪ್ರಪಂಚವನ್ನು ಸಂರಕ್ಷಿಸುತ್ತಾರೆ ಎಂಬ ಸಂದೇಶವನ್ನು ನೀಡುತ್ತದೆ. ಮತ್ಸ್ಯ ಅವತಾರದ ತಾತ್ಪರ್ಯವು ಧರ್ಮ ಮತ್ತು ಸತ್ಯರಕ್ಷಣೆ ಹಾಗೂ ಪ್ರಕೃತಿ ಸಂರಕ್ಷಣೆಯ ಮಹತ್ವವನ್ನು ಬೋಧಿಸುತ್ತದೆ. ಈ ಕಥೆಯು ಮನುಷ್ಯನು ಧರ್ಮಪಾಲನೆಯ ಮೂಲಕ ದೇವರ ಅನುಗ್ರಹವನ್ನು ಪಡೆಯಬಹುದು ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.